ಇವತ್ತು ನಾವು ಸಕ್ಸಸ್ ಮೀಟ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಮುಖ್ಯ ಕಾರಣನೇ ನೀವೆಲ್ಲರೂ ಕೂಡ ನೀವು ಥಿಯೇಟರ್ಗೆ ಬಂದು ಸಿನಿಮಾ ನೋಡಲಿಲ್ಲ ಅಂದರೆ ಖಂಡಿತವಾಗ್ಲು ನಾವು ಸಕ್ಸಸ್ ಮೀಟ್ ನಾವು ಮಾಡೋದಕ್ಕಾಗ್ತಿರಲಿಲ್ಲ ಸಿನಿಮಾ ಎಲ್ಲರೂ ಒಪ್ಕೊಂಡಿದೀರ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಾವು ಆಡಿಯನ್ಸ್ ಜೊತೆಗೆ ಕೂತ್ಕೊಂಡು ಸಿನಿಮಾನ ನೋಡುವಾಗ ಅವರ ರಿಯಾಕ್ಷನ್ಸ್ ಅವ್ರು ಎಂಜಾಯ್ ಮಾಡ್ತಿದ್ದನ್ನ ನೋಡಿ ನಾವು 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 ಸಿನಿಮಾ ಮಾಡಿದ್ದಕ್ಕೆ ನಮ್ಗೆ ತುಂಬಾ ತೃಪ್ತಿ ಆಗ್ತಾ ಇತ್ತು ಒಂದ್ ಒಳ್ಳೆ ನಮ್ಮ ವೀಕ್ಷಕರು ಕೊಟ್ಟಿದಿವೆ ಅನ್ನೋ ತೃಪ್ತಿ ನಮ್ಮ ಇಡೀ ಚಿತ್ರ ಇದೆ ಹಾಗೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ಥ್ಯಾಂಕ್ ಯು ಸೋ ಮಚ್ ನಮಗೆ ಡೇ ಒನ್ ಇಂದ ಹಿಡಿದು ಇವತ್ತಿನವರೆಗೂ ಕೂಡ ತುಂಬಾ ಕೋಆಪರೇಟಿವ್ ಮಾಡ್ಕೊಂಡು ಬಂದಿದ್ದೀರ ನಮ್ಮ ಎಲ್ಲ ಕಲಾವಿದರಾಗಿರ್ಬೋದು ನಮ್ಮ ಟೆಕ್ನಿಷಿಯನ್ಸ್ ಮುಖ್ಯವಾಗಿ ನಮ್ಮ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಲೇಬೇಕು ನಮ್ಮ ಕೋ ಡೈರೆಕ್ಟರ್ಸ್ ಆಗಿರ್ಬೋದು ನಮ್ಮ ಎಡಿಸ್ ಅಸೋಸಿಯೇಟ್ ಡೈರೆಕ್ಟರ್ಸ್ ಆಗಿರ್ಬೋದು ಆಮೇಲೆ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ ಪ್ರೊಡಕ್ಷನ್ಸ್ ಎಲ್ಲರೂ ಕೂಡ ಕಂಟಿನ್ಯೂಸ್ ಆಗಿ ಒಂದೇ ಶೆಡ್ಯೂಲ್ ಅಲ್ಲಿ ನಾವು ಈ ಒಂದು ಸಿನಿಮಾನ ಮಾಡಿ ಮುಗಿಸಿದಿವಿ ಕಂಪ್ಲೀಟ್ ಸಿನಿಮಾ ನಾವು ಮೈಸೂರಲ್ಲಿ ಮಾಡಿದ್ವಿ ಆಮೇಲೆ ಮಿಕ್ಕಿದರ್ಸೆಂಟ್ ಮಾಡಿದ್ವಿ ಒಂದೇ ಶೆಡ್ಯೂಲ್ ಅಲ್ಲಿ ಎಲ್ಲರೂ ಕೂಡ ಒಂದು ಫ್ಯಾಮಿಲಿ ಆಗಿದ್ದು ಆ ಒಂದು ಈ ಟ್ವೆಂಟಿ ತ್ರೀ ನೈನ್ಟೀನ್ ಏಯ್ಟೀಸ್ ವಾತಾವರಣದಲ್ಲಿ ನಾವೆಲ್ಲರೂ ಒಂದು ಫ್ಯಾಮಿಲಿ ಆಗಿ ಎಂಜಾಯ್ ಮಾಡ್ತಾ ಇದ್ವಿ ಒಂದು ಸಿನಿಮಾನ ಮುಖ್ಯವಾಗಿ ನಮ್ಮ ಪ್ರೊಡಕ್ಷನ್ಗೆ ನಾನು ಥ್ಯಾಂಕ್ಸ್ ಹೇಳಲೇಬೇಕು ನಮ್ಮ ರವೀಂದ್ರ ಸರ್ಗೆ ತುಂಬಾ ಪ್ಯಾಷನೇಟೆಡ್ ಪ್ರೊಡ್ಯೂಸರು ಸಿನಿಮಾ ಮಾಡಲೇಬೇಕು ಅನ್ನೋ ಒಂದು ಹುಚ್ಚಲ್ಲಿ ಒಂದು ಇಂಡಸ್ಟ್ರಿಗೆ ಬಂದು ನಮಗೆ ಯಾವುದೇ ಒಂದ್ರಲ್ಲೂ ಕೂಡ ಕೊರತೆ ಆಗದೆ ಇವತ್ತಿನಲ್ಲೂ ಕೂಡ ಸಿನಿಮಾನ ತಗೊಂಡು ಬಂದು ಸಕ್ಸಸ್ ಮೀಟ್ ಅವರು ಈಗ ದುಬಾಯ್ ರಿಲೀಸ್ ಮಾಡೋ ಪ್ಲಾನ್ ಕೂಡ ಎಲ್ಲ ಮಾಡ್ತಾರೆ ಆ್ಯಕ್ಚುಲಿ ನಮ್ಗೆ ಇದು ಇಲ್ಲೇ ಸರ್ಪ್ರೈಸ್ ಸರ್ ಪೀಟರ್ ಸರ್ ಮಾತಾಡ್ತಿರೋದು ನಿಜವಾಗ್ಲೂ ನಮಗೂ ಸರ್ಪ್ರೈಸ್ ನಾವಿಲ್ಲಿ ಬಂದಿದ್ ತಕ್ಷಣ ದುಬೈಲ್ ರಿಲೀಸ್ ಆಗ್ತದೆ ಅನ್ನೋದು ಕೇಳಿ ತುಂಬಾ ಖುಷಿ ಆಗ್ತದೆ ಹಾಗೆ ನಮ್ಮ ಎಲ್ಲಾ ಕಲಾವಿದರ ಜೊತೆಗೆ ಮಾಡಿದ್ ನನಗೆ ತುಂಬಾ ಖುಷಿ ಅಂದ್ರೆ ನಾನು ಹೊಸ ಅಂತ ಯಾರು ನನ್ನನ್ನ ಟ್ರೀಟ್ ಮಾಡಿದೆ ಅವರಲ್ಲಿ ನನ್ನನ್ನ ಒಬ್ಳನ್ನಾಗಿ ಮಾಡಿಸ್ಕೊಂಡು ಮನೆ ಮಗಳೂ ಕೂಡ ನೋಡ್ಕೊಂಡ್ರು ತುಂಬಾ ಕಂಫರ್ಟಬಲ್ ಆಗಿ ಎಲ್ಲಾ ಆರ್ಟಿಸ್ಟ್ ಗಳು ಇದ್ರು ಕೂಡ ಜಯ ಸರ್ ಗೆ ನಾನ್ ಥ್ಯಾಂಕ್ಸ್ ಹೇಳಲೇಬೇಕು ಯಾಕಂದ್ರೆ ಇವತ್ತು ಈ ಸಲ್ಮಾ ಅನ್ನೋ ಪಾತ್ರ ನಮ್ಮ ವೀಕ್ಷಕರ್ ಹತ್ರ ಆಗಿದೆ ಇವತ್ತು ಎಲ್ಲೇ ಹೋದ್ರು ನನ್ನನ್ನ ಮೊದ್ಲು ಅನು ಅಂತ ಕರಿತಾ ಇದ್ರು ಇವತ್ತು ಎಲ್ಲಾ ಕಡೆ ಸಲ್ಮಾ ಅಂತ ಕರಿತಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಜೈತೀರ್ಥರು ಅವರು ನನಗೆ ಈ ಒಂದು ಅವಕಾಶನ ನನ್ನ ಮೇಲೆ ಭರವಸೆ ಇಟ್ಟು ಕಾನ್ಫಿಡೆಂಟ್ ಇಟ್ಟು ಒಂದು ಅವಕಾಶ ಕೊಟ್ಟಿರ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾನು ಸಲ್ಮಾ ಪಾತ್ರದಲ್ಲಿ ನಾನು ಇರ್ತಿರ್ಲಿಲ್ಲ ಆ ಸಲ್ಮಾ ಪಾತ್ರಕ್ಕೆ ಮಾತ್ ಬರಲ್ಲ ಆ ಹುಡುಗಿ ಮಾತಾಡಲ್ಲ ಸಿನಿಮಾದಲ್ಲಿ ಆ ಆ ಒಂದು ಪಾತ್ರ ಮಾಡಬಹುದು ಅನ್ನೋ ಭರವಸೆನ ಜೈತಿರ್ತ ಸರ್ ನಮ್ಮಲ್ಲಿ ತುಂಬಿ ಆ ಒಂದು ನೈನ್ಟೀನ್ ಏಟೀಸ್ ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋಗಿ ಒಂದು ರಿಯಲ್ ಸ್ಟೋರಿನ ನಮ್ಮ ಕೈಲಿ ಮಾಡಿಸಿದ್ರು ಆ ರಿಯಲ್ ಜೋಡಿಗಳಿಗೆ ನಾವಿಬ್ರು ಅಹ್ ಜೀವನ ತುಂಬಿದೀವಿ ಒಂದು ಸಿನಿಮಾದಲ್ಲಿ ಕೂಡ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು